ಮಿಂಚು ಇದು ಭಾವನೆಗಳ ಸುಳಿಮಿಂಚು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು ಒಂದು ಮುಖ್ಯವಾದ ವಿಷಯದೊಂದಿಗೆ ನಾನು ಬಂದಿದ್ದೇನೆ. ಈ ಬದುಕು ಅಂದರೆ ನಮ್ಮ ಇಷ್ಟದ ಹಾಗೆ ಅಲ್ಲ, ನಮಗೆ ತಿಳಿದ ಹಾಗೂ ಅಲ್ಲ. ಬದುಕಿನ ಅನಿವಾರ್ಯತೆಗೆ ಬಹಳಷ್ಟು ಕೆಲಸಗಳನ್ನು ಮಾಡಬೇಕಾಗುತ್ತೆ. ವೈಯಕ್ತಿಕ ಬದುಕಿನಲ್ಲಿ ಅದೆಷ್ಟೋ ಕಷ್ಟಗಳಿದ್ದರೂ ಸಾರ್ವಜನಿಕ ಬದುಕಿನಲ್ಲಿ ಎಲ್ಲವನ್ನು ಮರೆತು ಕೆಲಸ ಮಾಡಬೇಕಾದದ್ದು ಬಹುಪಾಲು ಜನರ ಅನಿವಾರ್ಯತೆ. ಇದನ್ನೆಲ್ಲ ಈಗ ಯಾಕೆ ಹೇಳುತ್ತಿದ್ದೇನೆಂದರೆ, ಈಗ ಜನಗಣತಿ ನಡೆಯುತ್ತಿದೆ. ಆಗಾಗ ಈ ರೀತಿಯ ಸರ್ವೆಗಳು ನಡೆಯುತ್ತಲೇ ಇರುತ್ತೆ. ನಿಮ್ಮ ಮನೆಗೆ ಯಾವುದೋ ಮಾಹಿತಿಗಾಗಿಯೋ ಜನಗಣತಿಗಾಗಿಯೋ ಶಿಕ್ಷಕರು ಬರ್ತಾರೆ, ಆಶಾ ಕಾರ್ಯಕರ್ತೆಯರು ಬರ್ತಾರೆ, ನರ್ಸ್ ಬರ್ತಾರೆ. ಬಂದಾಗ ಅವರಿಗೆ ಕುಳಿತುಕೊಳ್ಳಲು ಒಂದು ಚೇರ್ ಕೊಡಿ ದಯವಿಟ್ಟು. ಕುಡಿಯುವುದಕ್ಕೆ ನೀರು ಬೇಕಾ ಅಂತ ಕೇಳಿ. ನಿಮ್ಮ ಮನೆಗೆ ಸರ್ವೆಗೆ ಬರುವ ಹೆಂಗಸರನ್ನು ಕೆಟ್ಟ ದೃಷ್ಟಿಯಿಂದ ನೋಡಬೇಡಿ. ಟೀಚರ್ಸ್, ಆಶಾ ಕಾರ್ಯಕರ್ತೆ, ನರ್ಸ್ ಇವರೆಲ್ಲರಿಗೂ ವೈಯಕ್ತಿಕವಾದ ಎಷ್ಟೋ ಸಮಸ್ಯೆಗಳು ಇರುತ್ತೆ. ಮನೆಯಲ್ಲಿ ಪುಟ್ಟ ಮಕ್ಕಳಿರುತ್ತಾರೆ, ಆ ಮಕ್ಕಳನ್ನು ಬಿಟ್ಟು ಬಂದಿರುತ್ತಾರೆ. ವಯಸ್ಸಾದವರು ಬಂದಿದ್ದರೆ ಅವರಿಗೆ ಆರೋಗ್ಯದ ಸಮಸ್ಯೆಗಳಿರುತ್ತೆ. ಆದರೂ ಬದುಕು ನಡೆಸಬೇಕಲ್ಲ, ಅದಕ್ಕಾಗಿ ಬರ್ತಾರೆ. ಸರ್ಕಾರಗಳ ಆದೇಶ ಪಾಲಿಸಬೇಕಲ್ಲ, ಅದಕ್ಕಾಗಿ ಬರ್ತಾರೆ. ಆದರೆ ನಮಗಾದರೂ ಸ್ವಲ್ಪ ಮನುಷ್ಯತ್ವ ಇರಬೇಕಲ್ವ? ಬಂದವರಿಗೆ ಸರಿಯಾದ ಒಂದಿಷ್ಟು ಮಾಹಿತಿಯನ್ನು ಕೊಡಿ. ಮತ್ತೆ ಮತ್ತೆ ಅವರನ್ನು ನಿಮ್ಮ ಮನೆಗೆ ಅಲೆದಾಡಿಸಬೇಡಿ. ನೀವೇ ಅವರಿದ್ದಲ್ಲಿಗೆ ಹೋಗಿ ಕೊಡುವ ಮಾಹಿತಿ ಇದ್ದರೆ ಅವರ ಬಳಿ ಹೋಗಿ ಕೊಟ್ಟು ಬನ್ನಿ. ಯಾವುದಕ್ಕೂ ಎಷ್ಟೋ ಟೈಮ್ ವೇಸ್ಟ್ ಮಾಡ್ತೀವಿ. ಒಂದು ಐದು ನಿಮಿಷ ಈ ರೀತಿ ಮಾಡೋದು ದೊಡ್ಡ ವಿಷಯ ಅಲ್ಲ. ಅವರ ಮನಸ್ಸಿಗೆಲ್ಲ ನೋವಾಗುವ ರೀತಿ ನಡೆದುಕೊಳ್ಬೇಡಿ. ಎಷ್ಟೋ ಜನ ಈ ರೀತಿ ಸರ್ವೆಗೆ ಹೋದಾಗ ಮನೆಯಲ್ಲಿ ಉತ್ತಮ ಆತಿಥ್ಯ ಮಾಡಿದವರು ಇದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳೋಣ. ಹಾಗೆಯೇ ಈ ರೀತಿ ಸರ್ವೆಗೆ ಬಂದವರು ಸರ್ಕಾರಿ ಸರ್ವೆಂಟ್, ಅವರು ಮಾಡಬೇಕಾದದ್ದು ಅವರ ಕರ್ಮ ಅಂತ ತಿಳ್ಕೊಳ್ಳುವವರು, ತಾತ್ಸಾರ ಮಾಡುವವರು ಇದ್ದಾರೆ. ದಯವಿಟ್ಟು ಈ ರೀತಿ ಮಾಡಬೇಡಿ. ಅವರು ಮನುಷ್ಯರು ಅನ್ನೋದು ಎಲ್ಲರ ಗಮನದಲ್ಲೂ ಇರಲಿ. ಮಾನವೀಯತೆಗಿಂತ ದೊಡ್ಡದು ಯಾವುದೂ ಇಲ್ಲ ರೀ. Humanity is God. ಸರಿ ಅನಿಸಿದರೆ ಶೇರ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ.
ಮಿಂಚು ಇದು ಭಾವನೆಗಳ ಸುಳಿಮಿಂಚು.